ಬೆಂಗಳೂರು ಬಂದು ಮಾರನೇ ದಿನ ನಮ್ಮ ಅಣ್ಣಗೆ ಬಟ್ಟೆ ಕೊಡ್ಸೋಕೆ ಹೋಗಿದ್ದೆ ನಾನು. ಏನಕ್ಕೆ ಬಟ್ಟೆ ಕೊಡ್ಸೋಕೆ ಹೋಗಿದ್ದೆ ಅಂದರೆ, ನಮ್ಮ ಅಣ್ಣ ಕುಂಬ ವೇಳೆ ಹೋಗಿದ್ರು.
ನಮ್ಮಣ್ಣ ಕೊಂಬೆ ಹೋಗಿ ಸೊ ಬಟ್ಟೆ
ಹಾಗೆ ಕಾಶಿ ಅಲ್ಲೆಲ್ಲ ನೋಡ್ಕೊಂಬಂದರು. ಸೊ ಎಲ್ಲಾದರೂ ಯಾತ್ರೆಗೆ ಹೋದರೆ ಬಟ್ಟೆ ಮಾಡ್ತಾರೆ ನಮ್ಮ ಕಡೆಗೆ. ಸೊ ನಾನು ಕೂಡ ಬಟ್ಟೆ ಮಾಡೋಕೆ ಬಂದಿದ್ದೀನಿ. ಮಾಡ್ತಾರೆ ಇಲ್ಲ ನಿಮ್ಮ ಕಡೆಗೆ ಹೇಳಿ ನನಗೆ. ನಮ್ಮ ಕಡೆಗೆ ಮಾತ್ರ ಮಾಡ್ತಾರೆ. ಬಟ್ಟೆ ಮಾತ್ರ ಸಖತ್ತಾಗಿದೆ ಮಾತ್ರ. ಬಟ್ಟೆ ತುಂಬ ಕ್ವಾಲಿಟಿಯಾಗಿದೆ ಇದೆಲ್ಲ ಎಲ್ಲ ನೋಡಿ. ಯಾರಾದರೂ ಕೊಡಿಗೆಹಳ್ಳಿಯಲ್ಲಿದ್ದರೆ ಈ ಅಂಗಡಿಗೆ ಬನ್ನಿ ನೀವು. ಸಖತ್ತಾಗಿ ಬಟ್ಟೆ ತುಂಬ ಚೆನ್ನಾಗಿದೆ. ಬಟ್ಟೆ ಮಾತ್ರ ಸ್ಮೂತಾಗಿ ಸಾಫ್ಟಾಗಿ ಚೆನ್ನಾಗಿದೆ. ನಮ್ಮಣ್ಣ ಯಾವ ಬಟ್ಟೆ ತೊಗೊಂಡ್ರು ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ ನಾನು ಖಂಡಿತವಾಗ್ಲೂ. ಬಟ್ಟೆ ಎಲ್ಲ ತೊಗೊಂಡ್ಮೇಲೆ ನಮ್ಮ ಮುದ್ದು ಸೊಸೆಂದ್ರಿಗೆ ಕುರ್ಕುರೆ, ಚಾಕ್ಲೇಟು, ಬಿಸ್ಕೆಟ್ ತೊಗೊಂಡೋಗಿದ್ದೆ. ಅವರೆಲ್ಲ ಹೋಗಿದ ತಕ್ಷಣ ತಿಂತೀನಿ ಅಂದರು, ಕೊಟ್ಟೆ. ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದೆ. ನೋಡಿ, ಇವಾಗ ನಮ್ಮ ಅಣ್ಣಗೆ ಈ ಥರ ಬಟ್ಟೆ ನಾವು ತೊಗೊಂಡಿರೋದು. ಚೆನ್ನಾಗಿ. ನಮ್ಮ ಅತ್ತಿಗೆ ಸೀರೆ ಹಾಕೊಂಡಿದ್ದು ನೋಡಿ, ಇವರು ಸೀರೆ ಹಾಕೊತೀನಿ ಅಂತ ಸೀರೆ ಹಾಕೊಂಡಿದ್ದಾರೆ ನೋಡಿ. ವೇಲಲ್ಲಿ ಎಷ್ಟು ಆಸೆನೋ.
ಇಲ್ಲಿ ಜೋಡಿಸ್ಲಾ ಇದನ್ನ?
ಹೂವೇ ನೋಡಿದ್ದು ನಮ್ಮ ಸೊಸೆದ ಆಟ ಸಾಮಾನು ನೋಡಿ, ಏನೇನು ಆಟ ಸಾಮಾನು ಇಟ್ಟಾವ. ಇದು ಫೋನು ನೋಡಿ. ಗ್ಯಾಸ್ ಖಾಲಿ ಆಗಿತ್ತು, ಗ್ಯಾಸ್ ತುಂಬಿಸ್ಕೊಂಡು ಬರಂಗೆ ಗ್ಯಾಸ್ ಅಂಗಡಿ ಮುಂದಿಟ್ಕೋತೇನೆ ನೋಡು ಮುಂದೆ. ಹಾಂ, ಟ್ರೈನಲ್ಲಿ ಮಗು ತೊಟ್ಟಿಲು ಕಟ್ಟಿದ್ರು, ಆ ಮಗು ಕೆಳಗಡೆ ಬಿದ್ದುಬಿಡ್ತು ನೋಡಿ. ಈ ಥರ ಯಾರೂ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಎಲ್ಲ ಕೆಳಗಡೆ ಇದ್ದರು ಮಗುಗೇನು ಪೆಟ್ಟು ಪಡೆದಿಲ್ಲ, ಬಟ್ ಕೆಳಗಡೆ ಇಲ್ಲಾಂದರೆ ಜೀವ ಗ್ಯಾರಂಟಿ ಹೋಗ್ತಿತ್ತು. ನೆಕ್ಸ್ಟ್ ಜಾತ್ರೆ ವಿಡಿಯೋನು ಬರುತ್ತೆ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.